Hi guys, ಇವತ್ತು ನಾನು ಒಂದು ಬ್ಯೂಟಿಫುಲ್ ಪ್ಲೇಸ್ನ ತೋರಿಸ್ತಾ ಇದ್ದೀನಿ. ಇದು ಹೊರನಾಡು ಅನ್ನಪೂರ್ಣೇಶ್ವರಿ ಟೆಂಪಲ್. ಇದು ಎಲ್ಲರಿಗೂ ಗೊತ್ತೇ ಇದೆ. ಸೊ ಇದರಿಂದ ಸ್ವಲ್ಪ ಮುಂದೆ ಹೋದರೆ ಒಂದು ಜೈನ್ ಟೆಂಪಲ್ ಸಿಗುತ್ತೆ. ಇದನ್ನು ಆಲ್ಮೋಸ್ಟ್ ಇದು ಯಾರಿಗೂ ಗೊತ್ತಿಲ್ಲ. ಅಲ್ಲೇ ಹೊರನಾಡಿಂದ ದೇವಸ್ಥಾನ ಇದೆಯಲ್ಲ, ಅಲ್ಲಿಂದ ಕೆಳಗೋದರೆ, ಸ್ವಲ್ಪ ಕೆಳಗೋಗಿ ಸ್ವಲ್ಪ ಮೇಲೆ ಹತ್ತಿದ್ರೆ ಈ ದೇವಸ್ಥಾನ ಇದೆ. ಇಲ್ಲಿ ಏನು ವಿಶೇಷತೆ ಅಂದರೆ, ಎಲ್ಲ ಏನು ಜೈನರಿದ್ದಾರಲ್ಲ, ಅವ್ರದ್ದು ಎಲ್ಲ ವಿಗ್ರಹನೂ ಈ ಥರ ಇಟ್ಟಿದ್ದಾರೆ. ಸೊ ಅವ್ರ ಹೆಸ್ರಾಗಿರ್ಬೋದು ಎಲ್ಲದೂ ಇಲ್ಲಿ ಇದೆ. ಮತ್ತು ಇದು ಚಿಕ್ಕ ದೇವಸ್ಥಾನ ಆಗಿದ್ದು ತುಂಬಾ ಚೆನ್ನಾಗಿದೆ. ಇದು ಜೈನ್ ಟೆಂಪಲ್ ಆಗಿದೆ. ಎಲ್ಲರ ಹೆಸ್ರು ಸಮೇತ ಅಲ್ಲೇ ಇದೆ. ತುಂಬಾ ಚೆನ್ನಾಗಿದೆ ಮತ್ತು ಪೀಸ್ಫುಲ್ಲಾಗಿ ಇದೆ. ಬಟ್ ಇಲ್ಲಿ ಯಾರಿಗೂ ಗೊತ್ತಿಲ್ಲ, ಆದ್ದರಿಂದ ಇಲ್ಲಿ ಜನನೇ ಇರೋದಿಲ್ಲ. ಮತ್ತು ಪೂಜೆನೂ ಸಮೇತ ಅವ್ರು ಬಂದು ದೀಪ ಹಚ್ಚಿ ಮಾಡಿ ಹೋಗ್ತಾರೆ. ಪೂಜೆ ಮಾಡೋಕ್ಕೂ ಸಮೇತ ನಾವು ಹೋದಾಗ ಯಾರೂ ಇರಲಿಲ್ಲ. ಸೊ ನಾವು ಅಲ್ಲೇ ಹೋಗಿ ನೋಡ್ಕೊಂಡ್ಬಿಟ್ಟು ಕೈ ಮುಗಿದು ಬಂದ್ವಿ. ನೋಡ್ತಾ ಇರ್ಬೋದು ಸುತ್ತ ಹೇಗಿದೆ ಅಂತ. ಒಂದು ಗುಡಿ ಥರ ಇದೆ. ಆ ಗುಡಿಯಲ್ಲೇ ಎಲ್ಲ ಅವ್ರದ್ದು ವಿಗ್ರಹದ್ದು ಫೋಟೋನ ಇಟ್ಟಿದ್ದಾರೆ. ನೀವು ನೋಡ್ಬೋದು ಹೇಗಿದೆ ಅಂತ, ಗುಡಿ ಸುತ್ತಮುತ್ತಲು ಹೇಗಿದೆ ಅಂತ. ಅಲ್ಲೇ ಸ್ವಲ್ಪ ಮುಂದೆ ಹೋದರೆ, ತೋಟದೊಳಗಡೆ ಹೋದರೆ ಒಂದು ಝರಿ ಸಿಗುತ್ತೆ. ತುಂಬ ಸಣ್ಣದು ಆದ್ರೂ ತುಂಬಾ ಚೆನ್ನಾಗಿದೆ. ನೋಡ್ತಾ ಇರ್ಬೋದು ಹೇಗಿದೆ ಅಂತ. ಒಂದು ಛಾವಣಿ ಮಾಡಿ ಅದರಲ್ಲೇ ದೇವಿ ಪಾರ್ಶ್ವನಾಥನ ಕೂರಿಸಿದ್ದಾರೆ. ಸೊ ಹಿಂಗೆ ಮುಂದೆ ಹೋಗ್ತಾ ಹೋದರೆ ನಮಗೆ ಒಂದು ಝರಿ ಸಿಗುತ್ತೆ. ವಾಟರ್ ಫಾಲ್ಸ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಸಣ್ಣದಾಗಿದ್ರೂ ನೀರು ತುಂಬಾ ಚೆನ್ನಾಗಿ ಹರಿತಿತ್ತು. ಮಳೆಗಾಲ ಆಗಿರೋದ್ರಿಂದ ನೀರು ತುಂಬಾ ಚೆನ್ನಾಗಿ ಹರಿತಾ ಇದ್ದಿದ್ದು ನೋಡ್ಬೋದು ನೀವು. ತುಂಬಾ ಚೆನ್ನಾಗಿದೆ. ಆಟ ಆಡೋಕ್ಕಾಗಲಿ ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಮತ್ತು ಅಲ್ಲಿನೂ ಅಷ್ಟೇ ಸಮಾಧಿ ಮತ್ತು ವಿಗ್ರಹ ಅದೆಲ್ಲ ಕಾಣ್ಬೋದು ನೀವು. ಹಾಗೆ ಮುಂದೆ ಹೋದರೆ ಅಲ್ಲಿ ನೋಡ್ತಾ ಇರ್ಬೋದು. ಅಲ್ಲೂ ಅಷ್ಟೇ ಜೈನರದ್ದು ಒಂದು ವಿಗ್ರಹ ಇದೆ ಮೇಲ್ಗಡೆ ನೋಡ್ಬೋದು. ಇದೆ water falls. Thank you for watching. ಸರಿ.